ನಮಸ್ಕಾರ ಫ್ರೆಂಡ್ಸ್, ಶ್ರೀದೇವಿ ಪಾಕಶಾಲೆಗೆ ಸ್ವಾಗತ. ನಾನು ಇಂದು ಮನೆಯಲ್ಲೇ ಕ್ಯಾಬೇಜನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಸಣ್ಣ ಸಣ್ಣದಾದ ಸಮೋಸವನ್ನು ಮಾಡಿಕೊಳ್ಳಬಹುದೆಂದು ತೋರಿಸಿಕೊಡುತ್ತೇನೆ. ಬನ್ನಿ ಹಾಗಾದರೆ ನೋಡೋಣ. ಇದಕ್ಕೆ ಮೊದಲಿಗೆ ನಾನು ಒಂದು ಬೌಲ್ನಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಬೌಲ್ನಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿರುತ್ತೇನೆ. ನೀವು ಪೂರ್ತಿಯಾಗಿ ಮೈದಾ ಹಿಟ್ಟಲ್ಲೂ ಕೂಡ ಮಾಡಿಕೊಳ್ಳಬಹುದು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆಯನ್ನು ಸೇರಿಸಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ನೋಡಿ ಫ್ರೆಂಡ್ಸ್, ಎರಡು ಎಣ್ಣೆ, ಉಪ್ಪು ಮತ್ತು ಹಿಟ್ಟು ಪೂರ್ತಿಯಾಗಿ ಮಿಕ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳುತ್ತಾ ಹಿಟ್ಟನ್ನು ಗಟ್ಟಿಯಾಗಿ ನಾದಿಕೊಳ್ಳಬೇಕು. ಹಿಟ್ಟು ಸ್ವಲ್ಪ ಮೆದುವಾದರೆ samosa ಚೆನ್ನಾಗಿ ಬರುವುದಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಹಿಟ್ಟನ್ನು ಗಟ್ಟಿಯಾಗಿ ನಾದಿಕೊಳ್ಳುತ್ತೇನೆ. ನೋಡಿ, ಈಗ ಹಿಟ್ಟು ಪೂರ್ತಿ ಗಟ್ಟಿಯಾಗಿ ನಾದಿಕೊಂಡ ನಂತರ ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಅದಕ್ಕೆ ಹಚ್ಚಲು ಸ್ವಲ್ಪ ಮೈದಾ ಹಿಟ್ಟನ್ನು ತೆಗೆದುಕೊಂಡಿರುತ್ತೇನೆ. ನೋಡಿ, ಸ್ವಲ್ಪ ಈ ರೀತಿ ಮೈದಾ ಹಿಟ್ಟನ್ನು ಹಾಕಿಕೊಂಡು ನೀಟಾಗಿ ತೆಳ್ಳಗೆ ಇದನ್ನು ಲಟ್ಟಿಸಿಕೊಳ್ಳಬೇಕು. ಎಷ್ಟು ತೆಳುವಾಗಿ ಲಟ್ಟಿಸಿಕೊಳ್ಳುತ್ತೇವೋ samosa ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕೂಡ ಲಟ್ಟಿಸಿಕೊಳ್ಳಬಹುದು, ಇಲ್ಲವಾದರೆ ಇದಕ್ಕೆ ಕೂಡ ತೆಳ್ಳಗೂ ಲಟ್ಟಿಸಿಕೊಳ್ಳಬಹುದು. ಅದೇ ರೀತಿ ಮಾಡಿಟ್ಟಿರುವ ಎಲ್ಲ ಉಂಡೆಗಳನ್ನು ತೆಗೆದುಕೊಂಡು ತೆಳುವಾದ ಚಪಾತಿಯಾಗಿ ಈಗ ಲಟ್ಟಿಸಿಕೊಳ್ಳುತ್ತೇನೆ. ಮನೆಯಲ್ಲಿ ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಬೇಡಿದರೆ ಈ ರೀತಿ ಒಂದು ಅರ್ಧ ಗಂಟೆಯಲ್ಲಿ ಸಮೋಸವನ್ನು ಮಾಡಿಕೊಳ್ಳಬಹುದು. ನೋಡಿ, ಈಗ ಎಲ್ಲವನ್ನು ನಾನು ಈ ರೀತಿ ಚಪಾತಿಯನ್ನಾಗಿ ಮಾಡಿಕೊಂಡಿರುತ್ತೇನೆ. ನಂತರ ಒಲೆಯ ಮೇಲೆ ಒಂದು ಹಂಚನ್ನು ಇಟ್ಟು ಅದು ಸ್ವಲ್ಪ ಬಿಸಿಯಾದ ಮೇಲೆ ಇವನ್ನು ಒಂದರ ನಂತರ ಒಂದನ್ನು ಬೇಯಿಸಿಕೊಳ್ಳುತ್ತೇನೆ. ನೋಡಿ, ಇದನ್ನು ಪೂರ್ತಿಯಾಗಿ ಕಣ್ಬೀಳುವ ಹಾಗೆ ಬೇಯಿಸಿಕೊಳ್ಳಬಾರದು. ಸ್ವಲ್ಪ ಹಸಿ ಬಿಸಿಯಾಗಿ ಇದ್ದರೆ ಸಾಕು, ಇದು ನೀಟಾಗಿ ಬರುತ್ತದೆ. ನೋಡಿ ಫ್ರೆಂಡ್ಸ್, ನಂದು ಚಪಾತಿಯಲ್ಲಿ ಸ್ವಲ್ಪ ದಪ್ಪವಾಗಿದೆ, ಇದಕ್ಕೆ ಕೂಡ ತೆಳುವಾಗಿ ಕೂಡ ಲಟ್ಟಿಸಿಕೊಳ್ಳಬಹುದು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಬೇಯಿಸಿಕೊಂಡರೆ ಸಾಕು, samosa ಚೆನ್ನಾಗಿ ಬರುತ್ತದೆ. ನೋಡಿ, ಎಲ್ಲ ಚಪಾತಿಯನ್ನು ಈ ರೀತಿ ನಾನು ಬೇಯಿಸಿಕೊಂಡಿರುತ್ತೇನೆ. ನಂತರ ಇವೆಲ್ಲವನ್ನು ಒಂದರ ಮೇಲೆ ಒಂದನ್ನಾಗಿ ಇಟ್ಟುಕೊಂಡು 4 ಸೈಡ್ ಎಡ್ಜಸ್ಸನ್ನು ತೆಗೆದುಕೊಳ್ಳುತ್ತೇನೆ. ಈ ರೀತಿ ಕಟ್ ಮಾಡಿ ತೆಗೆದುಕೊಳ್ಳಬೇಕು.
ನೋಡಿ, ಮೊದಲಿಗೆ ಇಲ್ಲಿ ಸ್ಕ್ವೇರ್ ಆಕಾರದಲ್ಲಿ ಕಟ್ ಮಾಡಿಕೊಂಡು ಸುತ್ತಲೂ ಬಂದಿರುವ ಈ ರೀತಿ ಚಪಾತಿಯನ್ನು ನೋಡಿ ಈ ರೀತಿ ತೆಗೆದುಕೊಳ್ಳಬೇಕು. ನಂತರ ಇದನ್ನು ರೆಕ್ಟ್ಯಾಂಗಲ್ ಆಕಾರದಲ್ಲಿ ಮತ್ತೆ ಕಟ್ ಮಾಡಿಕೊಳ್ಳಬೇಕು. ಈ ರೀತಿ ಉದ್ದುದ್ದಾಗಿದ್ದರೆ ಸಮೋಸ ಮಾಡಲು ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ, ಸುತ್ತಲೂ ನಾಲ್ಕು ಕಡೆ ಉಳಿದಿರುವ ಎಜಸ್ಸನ್ನು ತೆಗೆದುಕೊಂಡು ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಂಡು ಎಣ್ಣೆಯಲ್ಲಿ ಈಗ ನಾನು ಅವನ್ನು ಬ್ರೌನ್ ಬಣ್ಣ ಬರುವವರೆಗೂ ಕರೆದುಕೊಂಡು ತೆಗೆದುಕೊಳ್ಳುತ್ತೇನೆ. ಇವು ಕ್ರಿಸ್ಪಿಯಾಗಿ ಬರುತ್ತವೆ. ಇವುಗಳನ್ನು ಸಮೋಸ ಸ್ಟಫಿಂಗಲ್ಲಿ ಹಾಕಿ ಮಾಡೋದರಿಂದ ಸಮೋಸ ಟೇಸ್ಟಿಯಾಗಿ ಬರುತ್ತದೆ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಇವು ಕ್ರಿಸ್ಪಿಯಾಗಿ ಬರುತ್ತವೆ. ಇವು ಜಾಸ್ತಿಯಾಗಿ ಮಾಡಿಕೊಂಡು ಇದರ ಮೇಲೆ ಸ್ವಲ್ಪ ಉಪ್ಪು ಖಾರವನ್ನು ಹಾಕಿಕೊಂಡು ಮನೆಯಲ್ಲಿ ಚಿಪ್ಸ್ ಥರ ಕೂಡ ಮಕ್ಕಳಿಗೆ ಕೊಡಬಹುದು. ನೋಡಿ, ಈಗ ಸ್ಟಫಿಂಗ್ ರೆಡಿ ಮಾಡಿಕೊಳ್ಳೋಣ. ಮೊದಲಿಗೆ ನಾನು ಇಲ್ಲಿ ಒಂದು ಬೌಲ್ನಷ್ಟು ಕ್ಯಾಬೇಜನ್ನು ತೆಗೆದುಕೊಂಡಿರುತ್ತೇನೆ. ಅದರ ಜೊತೆಗೆ ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿಕೊಂಡು ಅದಕ್ಕೆ 3 ಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿಯನ್ನು ಸೇರಿಸಿ ಅದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಮತ್ತು ಗರಂ ಮಸಾಲ, ಹಳದಿ ಪೌಡ್ರನ್ನು ಸೇರಿಸಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಅದರ ಜೊತೆಗೆ ಒಂದು ಸ್ಪೂನಷ್ಟು ಲೆಮನ್ ಜ್ಯೂಸನ್ನು ಹಾಕಿಕೊಂಡಿರುತ್ತೇನೆ. ನೋಡಿ ಫ್ರೆಂಡ್ಸ್, ಲೆಮನ್ ಜ್ಯೂಸ್ ಬದಲಾಗಿ ಇಲ್ಲಿ ನೀವು ಡ್ರೈ ಮ್ಯಾಂಗೋ ಪೌಡ್ರ್ ಕೂಡ ಹಾಕಿಕೊಳ್ಳಬಹುದು. ನಂತರ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೊದಲೇ ಕರಿದಿಟ್ಟುಕೊಂಡಿರುವ ಚಪಾತಿ ಪೀಸ್ಗಳನ್ನು ಈಗ ಹಾಕಿಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಕ್ರಿಸ್ಪಿಯಾದ ಚಪಾತಿ ಪೀಸ್ಗಳನ್ನು ಹಾಕಿಕೊಂಡು ಮಾಡಿಕೊಳ್ಳೋದರಿಂದ ಸಮೋಸದ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತದೆ. ನೋಡಿ, ಮೊದಲೇ ಲಟ್ಟಿಸಿ ಬೇಯಿಸಿಕೊಂಡಿರುವ ಚಪಾತಿಯನ್ನು ಸಮೋಸ ಆಕಾರದಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಫೋಲ್ಡ್ ಮಾಡಿಕೊಂಡ ನಂತರ ಸ್ಟಫಿಂಗ್ ಹಾಕಿಕೊಂಡು ಇದನ್ನು ಕ್ಲೋಸ್ ಮಾಡಿಕೊಳ್ಳುತ್ತೇನೆ. ನೋಡಿ, ಈಗ ಇದು ನೀಟಾಗಿ ಟೈಟಾಗಿ ಕೂಡಲಿಕ್ಕೆ ಇಲ್ಲಿ ಸ್ವಲ್ಪ ಮೈದಾ ಹಿಟ್ಟಿಗೆ ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ಕಲಸಿಕೊಂಡು ಈ ರೀತಿ ಹಚ್ಚಿಕೊಳ್ಳುತ್ತೇನೆ. ನೋಡಿ, ಈಗ ಎಲ್ಲೆಲ್ಲಿ ಓಪನ್ ಇದೆ ಅಲ್ಲಿ ಈ ರೀತಿ ಮೈದಾ ಹಿಟ್ಟಿನ ಲಿಕ್ವಿಡನ್ನು ಹಚ್ಚಿಕೊಳ್ಳೋದ್ರಿಂದ ಎಣ್ಣೆಯಲ್ಲಿ ಕರಿಯುವಾಗ ಸಮೋಸ ಬಾಯಿ ಬಿಡುವುದಿಲ್ಲ ಮತ್ತು ಒಳಗಿರುವ ಸ್ಟಫಿಂಗ್ ಕೂಡ ಎಣ್ಣೆಯಲ್ಲಿ ಹೊರಗಡೆ ಬರುವುದಿಲ್ಲ. ನೋಡಿ, ಈಗ mini samosa ರೆಡಿ ಆಯಿತು. ಈ ರೀತಿ ಎಲ್ಲ ಸಮೋಸವನ್ನು ರೆಡಿ ಮಾಡಿಕೊಳ್ಳುತ್ತೇನೆ. ನೋಡಿ, ಈ ರೀತಿ ರೆಕ್ಟಾಂಗಲ್ಲೇ ಇರಬೇಕು. ಸ್ವಲ್ಪ ಸ್ಕ್ವೇರ್ ಇದ್ದರೆ ಸಮೋಸ ಶೇಪ್ ಚೆನ್ನಾಗಿ ಬರೋದಿಲ್ಲ.
ನೋಡಿ, ಸಮೋಸವನ್ನು ಫೋಲ್ಡ್ ಮಾಡುವ ರೀತಿ ಇಷ್ಟು ಮಾಡಿದರೆ ಸಾಕು, samosa ಫೋಲ್ಡಿಂಗ್ ರೆಡಿ ಆಯಿತು. ನೋಡಿ, ಅದೇ ರೀತಿ ಎಲ್ಲ ಸಮೋಸವನ್ನು ನಾನು ಇಲ್ಲಿ ಫಿಲ್ ಮಾಡಿಕೊಳ್ಳುತ್ತೇನೆ. ನಂತರ ಒಂದು ಒಲೆಯ ಮೇಲೆ ಕಡಾಯನ್ನು ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಿಕೊಂಡು ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಫಿಲ್ ಮಾಡಿಕೊಂಡಿರುವ ಸಮೋಸವನ್ನು ಒಂದೊಂದನ್ನಾಗಿ ಎಣ್ಣೆಯಲ್ಲಿ ಕರಿಯುತ್ತೇನೆ. ನೋಡಿ ಫ್ರೆಂಡ್ಸ್, ಚಪಾತಿಯನ್ನು ನಾವು ಅರ್ಧಂಬರ್ಧ ಬೇಯಿಸಿಕೊಂಡಿರೋದ್ರಿಂದ ಇವು ಎಣ್ಣೆಯನ್ನು ಕೂಡ ಹಿಡಿಯುವುದಿಲ್ಲ. 1ರಿಂದ 2 ನಿಮಿಷದಲ್ಲಿ ಇವು ಫ್ರೈ ಆಗುತ್ತವೆ. ನೋಡಿ, ನೀವು ಕ್ಯಾಬೇಜನ್ನು ಸ್ವಲ್ಪ ಹುರಿದುಕೊಂಡು ಕೂಡ ಒಳಗಡೆ ಸ್ಟಫ್ ಮಾಡಿಕೊಳ್ಳಬಹುದು. ಆದರೆ ನಾನಿಲ್ಲಿ ಹಸಿ ಕ್ಯಾಬೇಜನ್ನು ಹಾಗೆಯೇ ಸ್ಟಫ್ ಮಾಡಿಕೊಂಡಿರುತ್ತೇನೆ. ನೋಡಿ, ಈ ರೀತಿ ಮನೆಯಲ್ಲಿ ಫ್ರೆಶ್ ಆಗಿ ಮತ್ತು ಹೈಜೆನಿಕ್ಕಾಗಿ ಮಾಡಿಕೊಳ್ಳೋದ್ರಿಂದ ಮಕ್ಕಳಿಗೆ ತಿನ್ನಲು ಕೊಡಲಿಕ್ಕೂ ಕೂಡ ನಮಗೆ ಟೆನ್ಷನ್ ಇರೋದಿಲ್ಲ. ನೋಡಿ, ಈಗ ಎಲ್ಲ samosa ರೆಡಿ ಆಯಿತು. ನೋಡಿ, ಎಷ್ಟೊಂದು ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಕೂಡ ಈ ರೀತಿ ಬಂದಿರುತ್ತದೆ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕನ್ನು ಒತ್ತಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡಿಕೊಳ್ಳುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿಕೊಳ್ಳಿ. Thank you for watching.